ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ ಶಿಸ್ತು ಹಸಿರೇ. ಅಪಮಾನ್ ಯೋಜನೆ ಅಂತ ನಾ ಯೋಜನೆ ಜಾರಿ ಆದಾಗ ನನ್ನ ಅಪಮಾನ್ ಯೋಜನೆ ಇದೆ ಅಂತೇಳಿ. ಯಾಕಂದ್ರೆ ಅದು ಪೂರ್ತಿ ಪ್ರಮಾಣದಾಗ ನಾವು ಇಷ್ಟು ಪರ್ಸೆಂಟ್ ಇದ್ರಾಗ ಮಾಡೇವಿ, ಇಷ್ಟು ಪರ್ಸೆಂಟ್ ಮಾಡೇವಿ ಅಂತ ನೀವು ಲೆಕ್ಕ ಕೊಡ್ತೀರಿ. ನಾವೇನ್ ಜನಪ್ರತಿನಿಧಿ ಕಳಿಸಿರ್ತೇವೆ, ಅವ್ರು ನಮ್ದು 80% 90% ಅಂತಾರ. 80-90% ಆದ್ರೆ ನಮ್ಮ ಯಾಕೆ ಅದ್ರಾಗ ಸೇರ್ಲಿಲ್ಲ? ಒಂದು ಕೆಲವೊಂದು ಖಾತೆ ಬದಲಾವಣೆ ತಂದೆ ಅವರು ಸತ್ತಾರ, ಮಕ್ಕಳ ಹೆಸರಲ್ಲೇ ಆಗ್ಯಾವ, ಅದ್ರಾಗ ಯಾರಿಗೆ ಮಾಡ್ಬೇಕಲ್ಲ, ಮತ್ತೆ ಅವು ತಗಂತ ಇಲ್ಲ ಅಂತಾರ. ಸ್ವಲ್ಪ ತಗಂತ ಇಲ್ಲ, ಅದು ಕೊಪ್ಪದ ಏನಾಕತ್ತದ 19ರಿಂದ ಈ ಕಡೆ ಯಾವ ಹೊಸ ತಗಂತ ಇಲ್ಲ, ಅದೇನೋ ಆಗಿ ನಿಂತೈತೆ. ಯಾವತ್ತ 19ನೇ ಇಸ್ವಿ, ಇದು ಎಷ್ಟನೇ ಇಸ್ವಿಪ? 6 ವರ್ಷ ಆದ್ರೂ ಅದಕ್ಕೆ ಹೇಳ್ಕೊಡ್ರಿಲ್ಲ ಕಂಪ್ಯೂಟರ್ಗೆ. ಅದು ಕಂಪ್ಯೂಟರ್ ನಾವ್ ಹೇಳಿದ್ ಮಾಡ್ತತಿ, ತಿಳಿದದ್ದು ಮಾಡಲ್ಲ. ಅದ ನಾವೇನ್ ಹೇಳ್ಕೊಡ್ತೇವ ಅದನ್ನ ಮಾಡ್ತತಿ. ಅದಕ್ಕ ತಗಬೇಡ ಅಂತ ಆವಾಗ ಲಾಕ್ ಮಾಡ್ಯಾರ, ಒಂದ್ ಟೈಮ್ ಕೊಟ್ಟು. ಮತ್ ನಮ್ಮ ನಮ್ಮ ಹಾವೇರಿ ಜಿಲ್ಲೆ ಒಳಗ ಇಷ್ಟು ಮಂದಿ ಅದಾರ, ಇವ್ರು ಇದರಿಂದ ವಂಚಿತ ಆಕಾರ, ಹೆಂಗ್ ಮಾಡೋನು ಅಂತೇಳಿ ನೀವು ಬರ್ದು ಟಪಾಲ್ ಅದಾವ ನಿಮ್ಮ ಹತ್ರ? ಇಲ್ಲ ಇಲ್ಲ. ಯಾಕಂದ್ರೆ ಅವ್ರಿಗೆ ಬರೋದಲ್ಲ ಅದು 2000, ರೈತಗೆ ಬರೋದಲ್ಲ. ಏ ಯಾರಂಗ ಮತ ಬೇಡ್ರಿ. ನಾ ಏನಂತಾನಿ, ನೀವು ಅವ್ರಿಗೆ ತಿಳಿಸ್ಬೇಕಾ ಮ್ಯಾಗ್ಲರಿಗೆ? ಯಾರು ತಿಳಿಸ್ಬೇಕು? ನಾವು ಬಾಳ ಅಂದ್ರ ನಮ್ಮ ಊರಾಗಿದ್ದ ತಲಾಟಿ, ಆ ತಲಾಟಿ ಮ್ಯಾಗ ಅಂದ್ರ ಏನ ತಹಸೀಲ್ದಾರ್ ಆಫೀಸ್ ಹೋಗ್ಬೇಕು ಅಂದ್ರ ದೊಡ್ಡ ಬದುಕದು. ಹಾವೇರಿಗೆ ಬಂದವ್ರ ಬಾಳ ಕಮ್ಮಿ ಐತ್, ನಾವು DC ಅಂತೂ ನೋಡೇ ಇಲ್ಲ. ಅಂತದ್ರೊಳಗ ನಾವು ಅಲ್ಲಿ ಹೋಗ್ಕವಿ, ಅವ ತಲಾಟಿ ಹೇಳೋದು ತಹಸೀಲ್ದಾರ್ ಹೇಳೋದು ಕೇಳಿ ಬರ್ತವೆ. ಈಗ ಇಷ್ಟು ಮಂದಿ ಉಳ್ದಾರಲ್ಲ, ಅಂಕಿ ಅಂಶ ನೀವು ಸರಿಯಾಗಿ ತಗೊಂಡಿರ. ಏನ್ ತಪ್ಪಾಕತ್ತೈತಿ ಅಂದ್ರ, ಇವರು ನಾವ್ ಹೆಚ್ಚು ಕಡಿಮೆ ಹಾವೇರಿಯಾಗ 95% ನಾವು ಮುಟ್ಟೇವಿ ಅಂತಾರ, ಹಂಗಾರೆ ಇನ್ನೊಂದು 5% ಮುಟ್ರಿ ಅಂತ ಅವ್ರು ಹೇಳ್ತಾರ, ಇವ್ರು ಹೂ ಅಂತಾರ. 95% ಹೆಂಗ್ ಮುಟ್ತತಿ? ಇಲ್ಲಿದ್ದಾಗ PM Kisan ಯೋಜನೆ ಯಾರ್ಯಾರಿಗೆ ಬರಲ್ಲ ಕೈ ಎತ್ರಿ, ರೊಕ್ಕ ಬರಲ್ಲ ಯಾರ್ಯಾರು? ಸುಳ್ಳು ಸುಳ್ಳು ಎತ್ತಬೇಡ್ರಿ, ಯಾರಿಗೆ ಬರಲ್ಲ ಕೈ ಎತ್ರಿ. ಹಾ, ಸೀದಾ ವಿಷಯ ಹೇಳ. 4 ಕಂತ್ ಬಿದ್ದಿಲ್ಲ, ಅದಕ್ಕಿಂತ ಬಂದ್ ಬಿದ್ದವು. ಹಾ, ಕುತ್ಕ. ಈಗ 4 ಕಂತ ಆದ್ಮೇಲೆ ಯಾಕೆ ಬಂದ್ ಆತ ಗೊತ್ತಿಲ್ಲ. ಅದನ್ನ ಕೇಳಾಕವ ತಾಲೂಕಾ AD office ಹೋಗಿದ್ದ. ಅವ್ರು ಮ್ಯಾಗ ತಿಳಿಸ್ತವಿ ಅಂದ್ರ, ಬರ್ತತಿ ಇನ್ನೊಂದ್ ಸ್ವಲ್ಪ ದಿವ್ಸದಾಗ ಒಮ್ಮರಿ ಅಂದ್ರ, ಹೌದಲ್ಲ? ಹಾ ನೋಡ್, ಅವ್ರು ಏನ್ ಹೇಳ್ತಾರ ನಾನಾ ಉತ್ತರ ಹೇಳ್ತೇನೆ. ಇನ್ನೊಂದು ದಿವ್ಸದಾಗ ಬರ್ತ ಅವ ಕಾಯ್ಕಿಂತ ಕುತ್ಕೊಂತಾನ. ಅದು ಬರೋದ 3 ತಿಂಗಳಿಗೆ ಒಂದ್ ಕಂತ ಹೋಗಿ 6 ತಿಂಗಳಿಗೆ ಕಂತ ಹಾಕ್ತಾರ. ಇವ 6 ತಿಂಗಳಲ್ಲ, ಇನ್ನ 6 ತಿಂಗಳ ತರ ಕರೆದ್ರು ಏನಿಲ್ಲ. ನೀ ಎಷ್ಟು ಕರೆಕ್ಟ್ ಮಾತಾಡ್ತೀವಿ ಮರಾಯ, 4 ತಿಂಗಳಂತ ನನಗೆ ಗೊತ್ತಿಲ್ಲ. 3 ಕಂತಂದ್ರ ವರ್ಷ 4 4 4 4 ತಿಂಗಳಿಗೆ 3 ಕಂತ ಹಾಕವು. ನೀ ಲೆಕ್ಕ ಹೇಳ್ಕೊಡ್ತೀವಿ ನೋಡು, ನಮ್ಮ ರೈತರು ಎಷ್ಟು ಪ್ರಾಂಪ್ಟ್ ಎಷ್ಟು ಮುಗ್ದ್ರು ಅಂತೇಳಿ. ನಾ 3 ತಿಂಗಳಂದಿಲ್ಲ, 4 ತಿಂಗಳ ಅಂತ ನಾವ. ನಾ ತಪ್ಪು ಹೇಳಕತ್ತೇನೆ ಅಂತ ಅಂದ್ರೆ ಸತ್ಯ ಮಾತಾಡ್ಲಿ ಅಂತ, ನಾವು ಸ್ವಲ್ಪ ಸುಳ್ಳು ಹೇಳ್ತೇವೆ ಅಂತ. ಸರ್ಕಾರ ಎಷ್ಟು ಸಾಧನೆ ಮಾಡಿರಿ, ಎಷ್ಟು ಉಳ್ದೈತಿ ಬೇಕಲ್ಲ. ನೀವು ಮ್ಯಾಗ ಅಧಿಕಾರಿಗಳಿಗೆ ನೀವು ಅವರ ಜಿಲ್ಲಾ ಉಸ್ತುವಾರಿ ಬರ್ತಾರಪ್ಪ ತಿಂಗಳಿಗೊಮ್ಮೆ KDP meeting ಮಾಡ್ತಾರ. ಅವಾಗ ಇವ್ರನ್ನೆಲ್ಲ ಕೇಳ್ತಾರ, ಅವೆಲ್ಲ ಸರಿ ಮುಟ್ಟ್ಯಾವ ಇಲ್ಲ ಅಂತೇಳಿ. ಇವ್ರು ಹೂ ಅಂತಾರ. 95ರಷ್ಟು ನಾವು ಸಾಧಿಸೇವ್ರಿ ಅಂತಾರ. ಹಂಗಾರೆ ಸರಿ ಐತೆ ಅಂತ ಹೋಗ್ತಾರ ಅವರು. ಅವ್ರಿಗೇನ್ ನಿಮಗೆ ಕೆಟ್ಟ ಮಾಡ್ಬೇಕು ಅನ್ನೋದಿರಲ್ಲ, ನೀವ ಓಟ್ ಹಾಕಿ ಕಳ್ಸಿರ್ತೀರಿ. ಅವ್ರಿಗೆ ಸುದ್ದಿ ಸರಿ ಮುಟ್ಸಲ್ಲ. ಬರೀ ಅವ್ರನ್ನ ಬೈಬಾರ್ದು ನಾವು. ಇವರು ಕೆಲಸ ಮಾಡೋರು, ಇವ್ರು ಸರಿಯಾಗಿ ಉತ್ತರ ಕೊಟ್ರ ಅವ್ರು ಕರೆಕ್ಟ್ ಕೇಳ್ತಾರಲ್ಲಿ. ಈಗ ನೋಡ್ರಿ, ಅವ್ರಿಗೆ ಹೇಳಾಗ ಮೊನ್ನೆ ನೀ ಸೀದಾ ಬಂದ್ KDP meeting ಮಾಡ್ಬೇಡಪ್ಪ, KDP meeting ಹೋಗಕ್ಕಿಂತ ಮೊದ್ಲು ನಮ್ ರೈತ ಮುಖಂಡರು ಕರ್ಸು, ನಾವ್ ಹೇಳ್ತೇವೆ ಏನೇನ್ ತಪ್ಪು ನಡೆದಾವು ಅಂತೇಳಿ, ಅದನ್ನ ಹೋಗಿ ಅಲ್ಲಿ ಕೇಳು ಅಂತವಿ. ಅವನಿಗೆ ಪುರ್ಸತ್ತಿಲ್ಲ ನಮ್ಮನ್ನ ಭೇಟಿಯಾಗಿ ಅವ್ರನ್ನ ಭೇಟಿಯಾಗಾಕ. ರೈತ ಸಂಘದವ್ರ ಅಂದ್ರೆ ಒಟ್ಟ ಈ ಟವಲ್ ಹಾಕಿದ್ರ ಏನೋ ಬಂತ ಅಂತಾರ ಅವ್ರು. ನೀವು 4 ಮಂದಿ ಸೇರ್ಬೇಕಾದ್ರೆ ಊರಾಗ ಹೊಂಟ್ರಿ, ಎಲ್ಲಿ ಸ್ಟ್ರೈಕ್ ಐತೆ ಅಂತಾರಲ್ಲ. ಅಲ್ಲಿ ಇವನ ಟವಲ್ ಹಾಕಿಂದ ಅಡ್ಡಾಡಿದ್ರೆ ಸ್ಟ್ರೈಕ್ ಐತೆ ಅಂತಾರ. ನೀವು 4 ಮಂದಿ ಕೂಡಿ ಅದ ಬೀಗ್ ತನಕ ಹೋಗಿ ಟವಲ್ ಹಾಕಿ ಇವತ್ತೆಲ್ಲಿ ಹೋರಾಟ ಅಂತಾರ. ಅಂದ್ರೆ ನಮ್ಮನ್ನು ಹೋರಾಟಗಾರರು ಅಂತಾನ ಫಿಕ್ಸ್ ಮಾಡ್ಯಾರ. ನಾವು ಅಡ್ಡಾಡಿದ್ರೆ ನಮ್ಮನ್ನು ಹೋರಾಟಗಾರರು ಅಂತಾರ. ಅಲ್ಲಿ ಅವನ ನಾವು ಟವಲ್ ಹಾಕಿಂದ ಆಟ, ನಾವು ಪ್ರಶ್ನೆ ಕೇಳ್ತಾವ ಆಟ. ಈಗ ನೋಡ್ರಿ ಸರ, ನಿಮ್ದ JD ಆಫೀಸ್ನ ಸುದ್ದಿ, ನಾವು ಎಡಿಗೆ ಮಾತಾಡಿ ಮಾತಾಡಿ ಬ್ಯಾಸರಾಗೇವಿ, ಅಲ್ಲೇ ಸರಿಯಾದ ಗೊತ್ತಿರಲ್ಲ, ನಿಮಗ್ ಕಳ್ಸೇವಿ ಅಂತಾರ, ಇನ್ನೂ ಇಲ್ಲ. ಈಗ ವಿಮಾ ಅದವಲ್ಲ, ವಿಮಾ ಸುದ್ದಾಗ ತುಂಬಿದಾಗ ಸತ್ತದ್ವು ಕೆಟ್ಟದ್ವು ಮಿಸ್ ಮ್ಯಾಚಿಂಗ್ ಅಂತ. ನಾವು ಗೊಂಜಾಳಕ್ಕೆ ವಿಮಾ ತುಂಬಿರ್ತವೆ, ಇವ ಹತ್ತಿ ಫೋಟೋ ತೆಗೆದಿರ್ತಾನ. ಯಾರು ಆ PR ಅಂತೇಳಿ 10 ರೂಪಾಯಿ ಕೊಟ್ಟಿರ್ತಾರ ಅವನಿಗೆ ಒಂದು ಫೋಟೋ ತೆಗಿಯಾಕ, ಒಂದು ಫೋಟೋಕ್ಕೆ 10 ರೂಪಾಯಿ ಅಂತಾರ. ಅವ ದಾರಿ ಇರಂಗಿಲ್ಲ, ಒಳ್ಳೆ ಮಳೆ ಆಗಿರ್ತತಿ, ಮೊಣಕಾಲ್ ಮಠ ಕಾಲ್ ಸಿಕ್ಕಂತವು, ಅಲ್ಲಿಗೆ ಹೋಗಿ ಯಾಕೆ ಫೋಟೋ ತೆಗಿತಾನ? ಇಲ್ಲೇ ದಾರ್ಯಾಗ ನಿಂತ್ಕೊಂಡ್ ಹಿಂಗ ತೆಗೆದು ಅದನ್ನ ಹತ್ತಿ ಅಪ್ಲೋಡ್ ಮಾಡ್ತಾನ ಅವ. ನಾ ಗೊಂಜಾಳ ಹಾಕಿರ್ತಾನೆ.
ಹೌದಾ? ವಿಮಾ ಗೊಂಜಾಳನ ತುಂಬಿರ್ತಾನೆ, ಸರ್ವೆ ನಂಬರ್ ಒಂದೇ ಇರ್ತತಿ. ಯಾಕಂದ್ರೆ ಅಣ್ಣತಮ್ಮಗಳು ಡಿವೈಡ್ ಹಾಕಿ 10 ದಿವಸ ಆಗ್ಯಾವು. ಅವ ಅದು ಓಪನ್ ಆಕತ್ತೆ, ಇಲ್ಲಿ 9ನೇ ಹಿಸ್ಸಾದಾಗ ನಿಂತಿರ್ತಾನ, 1ನೇ ಹಿಸ್ಸಾದಾಗ ಹತ್ತಿ ಗೊಂಜಾಳ ಇರ್ತತಿ, ಇಲ್ಲಿ ಹತ್ತಿ ಇರ್ತತಿ, ಫೋಟೋ ತೆಗದ. ಇವ್ರು ಮಿಸ್ ಮ್ಯಾಚಿಂಗ್ ಅಂತಾರ ಅದಕ್ಕೆ. ಆ ಮಿಸ್ ಮ್ಯಾಚಿಂಗ್ ಉಳ್ದವಲ್ಲ, ಎಷ್ಟು ಉಳ್ದವು? ಎಲ್ಲ ಸರಿಯಾಗ್ಯಾವ್ರೆ? ಏ ಮಿಸ್ ಮ್ಯಾಚಿಂಗ್ ಯಾರ್ದ ಬಂದಲ್ ವಿಮಾ ಅಂದ್ರಲ್ಲ, ಇಲ್ಲೇ ಅವ್ರ ನಮ್ಮ ಶಂಕರ್ಗೌಡ್ರು. ಮಿಸ್ ಮ್ಯಾಚಿಂಗ್ ಆಗಿದ್ದು ದಿನಾ ಅಡ್ಡಾಡ್ತಾನ ಅವ ನಿಮ್ಮ ಹತ್ರ, ನಿಮ್ಮ AD ಆಫೀಸ್ಗೆ. ಅದು ಇನ್ನೂ ಸರಿ ಆಗೋಲ್ದು. ಏನಾಗೈತಿ ಅಂದ್ರೆ ಮಿಸ್ ಮ್ಯಾಚಿಂಗ್ ಅಂತಾರ. ಅದ್ ಹೆಂಗ್ ಮಿಸ್ ಮ್ಯಾಚಿಂಗ್ ಆಕತ್ತೆ ನಮ್ ರೊಕ್ಕ ತಗೊಳ ಹೊತ್ನೆ ಕರೆಕ್ಟ್ ಮ್ಯಾಚಿಂಗ್ ಆಗಿರ್ತೈತೆ ಅವು. ಈ ಪುಟ್ಟ ಹಂಗ್ ಮಾಡ್ರಿ, ರೊಕ್ಕ ತುಂಬಿಸ್ಕೊಂತಿರಲ್ಲ, ಪೀಕ್ ಹಾಕಿನ ಮೇಲೆ ತುಂಬಿಸ್ಕೊಂತಾರ, ಹೌದಾ? ಬಿತ್ತಕ್ಕಿಂತ ಮೊದಲು ತುಂಬಿಸ್ಕೊಳಂಗಿಲ್ಲ. ನಾ ಹೋಗಿ ಗೊಂಜಾಳ ವಿಮಾ ತುಂಬು ಅಂತಾನೆ, ಅವ ಅಲ್ಲೇ ಓಪನ್ ಮಾಡ್ಲಿ, ಏ ನಿಂದ ಹತ್ತಿ ಫೋಟೋ ಐತಿ ತುಂಬಾಕ್ ಬರಲ್ಲ ಅಂತೇಳಿ ನಾ ವಾಪಸ್ ಬರ್ತಾನೆ. ಏನ್ ಸರ್ ಅರ್ಥ ಆತ್ರ ನಾ ಹೇಳೋ ಪಾಯಿಂಟ್? ಅವತ್ತು ಚೆಕ್ ಮಾಡ್ತಿರ್ಲ ರೊಕ್ಕ ಕೊಡೋ ಹೊತ್ನ್ಯಾಗ ಚೆಕ್ ಮಾಡ್ಬೇಡ್ರಿ, ತುಂಬಾ ಹೊತ್ನೆ ಚೆಕ್ ಮಾಡ್ರಿ. ನಾ ಹತ್ತಿ ವಿಮಾ ಗೊಂಜಾಳ ವಿಮಾ ತುಂಬ್ಕೆ ಅಂತಾನೆ, ಅವ ತುಂಬಾ ಹೊತ್ನೆ ಚೆಕ್ ಮಾಡ್ಲಿ, ಇದು ಹತ್ತಿ ಐತಮ್ಮ ತುಂಬಾಕ್ ಬರಲ್ಲಿಂದ ಹತ್ತಿ ಆದ್ರೂ ತುಂಬ್ಕೆ ಅಂತಾನೆ ಅನ್ಲೇವ, ನಾ ಬೇಕಂದ್ರ ಹತ್ತಿ ತುಂಬ್ತಾನೆ, ಇಲ್ಲದ್ರ ಹೋಗ್ತಾನೆ. ಅವಾಗ ಗೊತ್ತಾಕತ್ ನಿಮ್ದು. ಅವ ಫೋಟೋನ ಹೊಡೆದಾರಲ್ಲ ಅವ್ರು, ಇವ್ರು ಯಾವ ಫೋಟೋ ಹೊಡಿತಾರ ಅಂದ್ರೆ ಇವ್ರಿಗೆ ಬೇಕಾದಾಗ ಹೊಡ್ಕಂತಾರ. ಇವ್ರು ಕೊಡೋ ಹೊತ್ನೆ ಬೇಕಾಗಿರ್ತತಿ. ತುಂಬಿಸ್ಕೊಳ ಹೊತ್ನ್ಯಾಗ ಏನ್ರಿ ನೀ ಯಾ ತುಂಬು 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 ಅಂತಾರ, ಸುಮ್ಮನೆ ತಗಂತ. ನೀ ಬ್ಯಾಂಕಿಗೆ ಹೋಗು, ರೊಕ್ಕ ತುಂಬಾಕ್ ಹೋಗು, ಎಷ್ಟೊತ್ತಾಗರಾಗ್ಲಿ ತುಂಬಿಸ್ಕೊಂತಾರ. ತೆಗಿಸ್ಕೊಳಕ್ ಹೋಗು, ಟೈಮ್ ಆತಾಲ, ನಾವು ಕ್ಲೋಸ್ ಮಾಡೇವಿ, ಇಲ್ಲ ದುಡ್ಡು ಬಂದಿಲ್ಲ ಇವತ್ತು, ನಾಳೆ ಬಾ. ತುಂಬಾ ಹೊತ್ನಾಗ ಹಂಗ ಒಮ್ಮೆ ಕಳ್ಸ್ಯಾರ ವಾಪಸ್. ಹಂಗ ಅದೆಲ್ಲ ಎಲ್ಲ ಆಟ ಗುಳುಂ ಮಗ ಹೊತ್ನ್ಯಾಗ ಸುಮ್ ಗುಳುಂ ಹಾಕವು, ಹೊರಗೆ ಹಾಕ್ಬೇಕಾದ್ರೆ ಇವೆಲ್ಲ ತೊಂದರೆ ಆಕಾವು. ಸರ ನೀವು ಕಿಸಾನ್ ಸಮ್ಮಾನ್ ಯೋಜನೆದ್ದು ಚೆಕ್ ಮಾಡ್ಬೇಕು. ಏನು ವಿಮಾ ದುಡ್ಡು ಅದವಲ್ಲ, ಮಿಸ್ ಮ್ಯಾಚಿಂಗ್ ಅದವಲ್ಲ, ಅವ್ನ್ ಚೆಕ್ ಮಾಡ್ಬೇಕು. ಯಾರು ಸತ್ತಾರ ತುಂಬಿರ್ತಾನ ಪಾಪ, ಅವ್ರ ಅಪ್ಪಾರ್ ತೀರ್ಕೊಂಡಿರ್ತಾರ, ಅವನ ಅಕೌಂಟಿಗೆ ಬರಂಗಿಲ್ಲ ಅವಾಗಾಲ, ಅವ್ರ ಮಕ್ಳ ಹೆಸರ್ಲೇ ಆಗ್ಬೇಕವು ಅವೆಲ್ಲ. ಅವಾಗ ಅವನ್ ಕೊಡ್ಬೇಕಂದ್ರ ಅದು ಮಿಸ್ ಮ್ಯಾಚಿಂಗ್, ಅದು ಒಂದಂಗಿಲ್ಲ, ಅಂತವು ಕೇಸು ಅದವು. ಹೌದಾ? ಅವನು ಎಷ್ಟು ದಿವಸ ಬೇಕು ಸರಿ ಮಾಡಕ? ಈಗ 2019ರಿಂದ 25ರ ಮಟ ಕಿಸಾನ್ ಸಮ್ಮಾನ್ ಯೋಜನೆ ಸರಿ ಮಾಡಕ್ ಆಗವಲ್ದು. ಬಹಳ ಮಂದಿ ಇನ್ನೂ ಬಂದಲ್ ದುಡ್ಡು. ನಾನು ಒಬ್ಬನ ಹೋದ್ರಾಗ ನಾ ಆಗಲೇ ಕೈ ಎತ್ತಿದ್ದಿಲ್ಲ, ನಾನು ಹೌದು ನಂದು ಬಂದಿಲ್ಲ. 2022ರ ಮಠ ಬಂತು. ನಮ್ಮ ಅಪ್ಪಾಜಿ ಇದ್ರ, ನಮ್ಮ ಅಪ್ಪಾಜಿ ತೀರ್ ಹೋದ್ಮೇಲೆ ನಮ್ಮ ಅವ್ವಾರು, ನಾನು, ನಮ್ಮ ಅಣ್ಣ 4 ಮಂದಿ ಕುಂತೀವಿ ಅದ್ರಾಗ. ಹಂಗಾರ 4 ಮಂದಿಯಾಗ ಹಾಕ್ಬೇಕಲ್ಲ ಯಾರಿಗಾರ, ಬಂದಾತ್. ನಂದ 2000 ಬಂದಿಲ್ಲ. ಅದನ್ನ ಕೇಳಿದ್ರ ತಗವಲ್ದ ಅಂತಾರ. ಅದನ್ನ ತಗಣಂಗ್ ಮಾಡಿಸ್ರಿ, ಇಲ್ಲ ಆ ಯೋಜನೆನ ಬಂದ್ ಮಾಡಿಸ್ರಿ. ಇವ್ರಿಗೆ ಬಂದು ನಮಗ್ ಬರಲ್ಲ ಅಂದ್ರ ನಮಗ್ ನೋವು ಆಕತೆ ಇಲ್ಲ. ಒಬ್ರಿಗೆ ಬಂದು ಒಬ್ರಿಗೆ ಬರಲ್ಲ ಅಂದ್ರ ನೋವು ಆಕತೆ ಇಲ್ಲ. ನಾವೇನ್ ತಪ್ಪು ಮಾಡೇವಿ? ನಾವು ತಪ್ಪು ಮಾಡ್ಲಿಲ್ಲ, ನೀವು ತಪ್ಪು ಮಾಡಿದಕ್ಕೆ ನಮಗೆ ಯಾಕ? ಸೊ ಕಿಸಾನ್ ಸಮ್ಮಾನ್ ಯೋಜನೆ, ಬೆಳೆ ವಿಮೆದ್ದು ಎರಡೂ ನೀವು ಸರಿಪಡಿಸ್ಬೇಕು. ಆ ಸ್ಪ್ರಿಂಕ್ಲರ್ ತಡಿಬೇವ, ನಿಂದ ಬರ್ತಾನೆ. ಸ್ಪ್ರಿಂಕ್ಲರ್ನ್ಯಾಗ 7 ವರ್ಷ ಆದ್ರ ಕೊಡಾಕ್ ಬರಲ್ಲ ಅಂದ್ರ 7 ವರ್ಷ ಆದ್ಮೇಲೆ 8ನೇ ವರ್ಷಕ್ಕರ ಬರ್ಬೇಕಲ್ಲ, ಬರೋದಲ್ ಬಿಡ್ಬೇ. ನೀ ನೋಡಿಲ್ಲ, ಆ ಕಂಪ್ಯೂಟರ್ ಹೇಳ್ತತಿ ನಿಂದ ಇನ್ನ ಇದ್ರಾಗ ಹಂಗ ಕುಂತತಿ ಅಂತ. ಅದು ಒಳಗಲ್ದ ಹೇಳ್ಬೇಡ, ಅವ್ರು ಹೇಳ್ತಾರ. ಅವರು ಅಲ್ಲಾಡ್ಸ ಮಿಷನ್ ಐತಲ್ಲ, ಅದ್ರಾಗ ಮೊದ್ಲ ಹೇಳಿರ್ತಾರ. ಅದನ್ನ ಸ್ವಚ್ಛ ಮಾಡ್ಬೇಕಲ್ಲ, ಸ್ವಚ್ಛ ಮಾಡಿಲ್ಲ, ಸ್ವಚ್ಛ ಮಾಡಿಲ್ಲ. ಅದನ್ನ ಯಾವಾಗ ಸ್ವಚ್ಛ ಮಾಡೋದು? ಈಗ ಇವ್ರು ಹೊಕ್ಕಾರ್ರೆ ಸಾಹೇಬ್ರ, ಅಲ್ಲೇ ನಿಮ್ಮ AD ಆಫೀಸ್ನ್ಯಾಗ ಟೆಕ್ನಿಕಲ್ ನೀವು ಕೂಟ ಮಾತಾಡ್ತಾರ. ಅವ ನಾ ಮ್ಯಾಗ ಹೇಳ್ತೇನೆ ಅಂತಾನ, ಒಂದರ ಪತ್ರ ಬರ್ದಾನ ಹಿಂಗಾಗೈತಿ ಅಂತ ಹೇಳಿ ಇಲ್ಲ. ಈಗ ನಾನು ನಿಮ್ಮ ಆಫೀಸಿಗೆ ಬಂದು ಓಸು ಪತ್ರ ಕೇಳಾಕತ್ರ ನಾವು ಸುಮ್ಮದವಿ. ನಿಮ್ಮ ನೌಕರಿನ ನಾವು ದಿನ ಚೆಕ್ ಮಾಡಾಕತ್ರ ನೌಕರಿ ಮಾಡೋದು ವಜ್ಜಕತಿ. ನೀವು ನಮ್ಮ ಪರ ಕೆಲಸ ಮಾಡಕ್ ಬಂದಿರಿ, ನೀವು ಸರಿ ಅದಿರಿ ಅಂತ ಕೈ ಬಿಟ್ಟಿರ್ತವೆ. ಈಗ ಇದು ಬರ್ತಾ ಬರ್ತಾ ಇವತ್ತು ನಮಗೆ ಇನ್ನೂ ನೋವು ಇನ್ನೂ ವಿಷಯ ಗೊತ್ತಾಗೈತಿ. ಇಡೀ ರಾಜ್ಯದಾಗ ಹಾವೇರಿ ಜಿಲ್ಲೆಗ ರೈತ ಆತ್ಮಹತ್ಯೆ ಹೆಚ್ಚಾಗತ್ತೆವು. ನಿಮಗೆ ರಿಪೋರ್ಟ್ ಕೇಳಿರ್ಬೋದು, 127 ಮಂದಿ ರೈತ ಆತ್ಮಹತ್ಯೆ ಆಗ್ಯವು. ಹಂಗಾರೆ ಯಾಕೆ ನಮ್ಮ ಜಿಲ್ಲೆ ಒಳಗೆ ರೈತ ಆತ್ಮಹತ್ಯೆ ಆಗತ್ತೆವು? ಕಡಿಮೆ ಮಾಡಕ್ ಏನ್ ಮಾಡ್ಬೇಕು? ಉಸ್ತುವಾರಿ ಮಿನಿಸ್ಟರ್ ತಗೋಬೇಕು ಜವಾಬ್ದಾರಿನ, ಶಾಸಕರ ತಗೋಬೇಕು. ಇಲ್ಲ ನಮ್ಮನ್ ಕೇಳ್ರಿ ನಾವ್ ಹೇಳ್ತೇವೆ ಏನ್ ಮಾಡ್ಬೇಕಂತೇಳಿ. ಇವತ್ತಿಂದ್ರಾಗ ಹಾಕ್ಯಂದವಿ ನಾವು ಬರೇ ಮಳೆ ಆಶ್ರಿತ ನಿಂತವಿ. ನಮಗೆ ಮಳೆ ಬಂದಾಗ ಬೆಳೆ, ಹವಾಮಾನ ವೈಪರೀತ್ಯದಿಂದ ಈಗ 7-8 ವರ್ಷ ಅತಿವೃಷ್ಟಿರ ಆಕತಿ, ಬರಗಾಲರ ಆಕತಿ. ಮಣ್ಣು ಹೊಸ ಮಂದಿ ಬಿತ್ತೇವಿ, ಒಣಗಾಕತ್ತೇವು. ಈಗ ಹೊಸ ಹೊಡ್ತಾಗ್ಯಾವ ಬಿತ್ತಾನ ಅಂತ ಬಾಯಿ ತಕ್ಕಂಡ್ ಕುಂತವಿ, ಮಳೆ ಬರುವಲ್ದು. ಎರಡು ನಮ್ನಿ ಕುಂತವಿ. ಮಳೆ ಬಿಟ್ಟು ನಾವೇನ್ರ ನೀರಾವರಿ ಮಾಡೋಣ ಅಂದ್ರ ನೀರಾವರಿ ಸೌಲಭ್ಯ ಇಲ್ಲ. ಬೇಡ್ತಿ ವರದಾ ನದಿನ ಕೂಡಿಸ್ರಿ ಅಂತ ಹೇಳಿ ಹೋರಾಟ ಮಾಡಿದ್ದ ಬೆಳಗಾವದಾಗ ಮಾತಾಡಿದ್ರು. ಮುಂದ ಅವ್ರು ಬೆಂಗಳೂರು ಅಧಿವೇಶನದಾಗ ಕುಂತಾಗ ಅವರೆಲ್ಲ ಶಾಸಕರ ಮನೆ ಮುಂದ ಅರ್ಜಿ ಕೊಟ್ಟು ಬಂದ ಹೋಗಿ ನೆನಪು ಮಾಡಿ ಬಂದವಿ. ಇವತ್ತಿನ ಮಟ್ಟ ಚಕಾರ ಎತ್ತಾ ಇಲ್ಲ. ಉಸ್ತುವಾರಿ ಮಿನಿಸ್ಟರ್ ಶಾಸಕರು ಮಾತಾಡ್ಬೇಕು ಅದ್ರ ಬಗ್ಗೆ, ಮಾಡ್ತಾರ ಇಲ್ಲ. ನಾವು ಮಳೆ ಆಶ್ರಿತ ಆದ್ರೆ ಬದುಕಕ್ಕಾಗಲ್ಲ, ನಮಗೆ ನೀರಾವರಿ ಸೌಲಭ್ಯ ಬೇಕು. ಬರೇ ನೀರಾವರಿ ಸೌಲಭ್ಯ ಆದ್ರ ಆತ ಇದರ ಬೆಂಬಲ ಬೆಲೆ ಒಳಗೆ ಖರೀದಿ ಮಾಡ್ತೇವೆ ಅಂತ ಹೇಳ್ತಾರ. ಏನ್ ಖರೀದಿ ಮಾಡ್ಯಾರ? ಯಾ ಖರೀದಿ ಕೇಂದ್ರ ಚಾಲೂ ಐತಿ? ಮತ್ತು ಇದ್ದುದು ಅವೇನ ಮೊನ್ನೆ ಜ್ವಾಳ ತಗೊಳಕ್ ಹತ್ಯಾರ. ರೈತರು ಬಂದ್ರ ನಿಂದು ಮುಗ್ಗೈತಿ, ಕರ್ರಗೈತಿ, ಸರಿ ಇಲ್ಲ. ವ್ಯಾಪಾರಸ್ಥನು ಬರ್ತಾವಲ್ಲೇ ಹಂಗ ಅನ್ಲೋಡಕ್ಕವು. ನಾವು ಅವನಿಗೆ ನಮ್ದ ಉತ್ತಾರ ತೆಗಿಸ್ಕೊಡ್ತೇವೆ. ನಮ್ದು ತಪ್ಪೈತಿ, ನಮ್ದೇನ್ ಸರಿ ಐತಿ ಅಂತ ಹೇಳಕತ್ತಿಲ್ಲ. ಆರ ಆ ವ್ಯಾಪಾರಸ್ಥಗೆ ಉತ್ತಾರ ತೆಗ್ಕೊಡ್ರ ನಾವ. ಅವನ ಮನೇನು ಏಸ್ ಹೊಲ ಅದಾವು, ಅವನು ಅಷ್ಟೇ ತರಕ, ಅವನ ಸಂಬಂಧಿಕರು ಏಸ್ ಅದಾರ, ನಾವೇ ತೆಗ್ಕೊಡ್ತೇವೆ. ನಾವು ಬಿಡ್ಬೇಕದನ್ನ, ಸಪೋರ್ಟ್ ಮಾಡೋದನ್ನ. ನಿಮ್ಮ ಅಕೌಂಟಿಗೆ ರೊಕ್ಕ ಬರ್ತೈತಿ, ತೆಗೆದು ಕೊಡಪ್ಪ, ಏನ್ರ ಅದ್ರ ಕೊಡ್ತಾನೆ ಅಂತ ನಾವು ಮತ್ತೆ ಆತ್ ಬಿಡ, ನಮ್ದೇನ್ ಕೆಲಸ ಹೋಗೈತಿ, ಆತ್ ತೆಗ್ದು ಕೊಟ್ರೆ ಒಂದಿವ್ಸ ರೊಕ್ಕ ಸಿಗ್ತಾವಂತ. ರೊಕ್ಕಕ್ಕೆ ಲೋಗು ಬಾಯಿ ತೆಗಿಯಾಕತ್ತೀವಿ ನಾವು, ಅದಕ್ಕೆ ಹಂಗ ಆಗತೈತಿ.